ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಮಾಸೂರ್ ಗ್ರಾಮದಲ್ಲಿ ಒಂದು ಹುಡುಗಿಯ ಮರ್ಡರ್ ಇದು ನೂರಕ್ಕೆ ನೂರು ಲವ್ ಜಿಹಾದ್ ಪ್ರಕರಣ ಇದೆ ಇದರಲ್ಲಿ ಇಬ್ಬರು ಹಿಂದೂ ಹುಡುಗರು ಕೂಡ ಈಗ ಮೇಲ್ನೋಟದಲ್ಲಿ ಮುಸ್ಲಿಮ್ ನಯಾಜ್ ಅನ್ನುವಂಥ ಹುಡುಗನಿಗೆ ಸಹಕಾರ ಕೊಟ್ಟಿದ್ದಾರೆ ಅಂತನ್ನುವಂಥದ್ದು ಗೊತ್ತಾಗುತ್ತೆ ಈ ಹಾವೇರಿ ಜಿಲ್ಲೆಯಲ್ಲೇ ಇಡೀ ಕರ್ನಾಟಕದಲ್ಲಿ ಲವ್ ಜಿಹಾದ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಇಸ್ಲಾಮಿಕ್ ಬೆಳವಣಿಗೆಗಳು ಅಪಾಯಕಾರಿ ಆಗ್ತಾ ಇದೆ ಈ ಮಾಸೂರು ಘಟನೆ ನಯಾಜ್ ಅನ್ನುವಂಥ ಹುಡುಗನ ಜೊತೆಗೆ ಪ್ರೀತಿ ಇತ್ತು ಅನ್ನುವಂಥದ್ದು ಅಲ್ಲಿ ಊರಿನವ್ರಿಗೂ ಗೊತ್ತಿದೆ ಅಲ್ಲಿ ಮನೆಯವರು ಅವ್ರ ಮನೆಯವರಿಗೂ ತಾಯಿಗೂ ಗೊತ್ತಿದೆ ಅದನ್ನು ಬೇರೆ ಬೇರೆ ರೀತಿ ಅವಾಯ್ಡ್ ಮಾಡುವಂಥದ್ದು ಮಾಡಿದ್ದಾರೆ ಈಗ ಅವನು ಬೇರೆ ಮದುವೆ ಆಗೋಕ್ಕೆ ಸಿದ್ಧತೆ ಮಾಡಿಕೊಳ್ಳೋ ಹಿನ್ನೆಲೆಯಲ್ಲಿ ಅವರಿಬ್ಬರ ಮಧ್ಯದಲ್ಲಿ ಜಗಳ ಆಗಿದೆ ಜಗಳ ಆದರೆ ಕೊಲೆ ಮಾಡಬೇಕಾ ಕೊಲೆ ಯಾಕೆ ಮಾಡ್ತಾರೆ ಈ ಕೊಲೆ ಮಾಡುವಂಥ ನಿಮ್ಮ ನಿಮ್ಮದು ನಿಮ್ದು ಏನಿದು ಕಸಾಯಖಾನೇ ಏನು ಪ್ರಾಣಿನಾದರೂ ಓ ಒಡೆದಾಗಕ್ಕೆ ಯಾಕೆ ಈ ರೀತಿ ನಿಮ್ಮ ಮಾನಸಿಕತೆ ಇದೆ ಇದು ಮುಸ್ಲಿಮರ ಮಾನಸಿಕತೆ ಇದೆ ಇದು ಕಸಾಯಿ ಖಾನೆ ಥರ ಕೊಚ್ಚ ಹಾಕೋದು ಹೊಡೆಯೋದು ಉರ್ಲು ಹಾಕೊಂಡು ನದಿಗೆಸೋದು ಇದು ಇದೇ ಇದೇನೇ ತಂದೆ ನಿಂತು ಹೌದು ಅವಳು ಪ್ರೀತಿ ಮಾಡಿದ ಮೇಲೆ ಒತ್ತಾಯ ಮಾಡೇ ಮಾಡ್ತಾಳೆ ನೀನು ಇನ್ನೊಂದು ಮದುವೆ ಆಗ್ಬೇಕಾರೆ ಅವಳ ಮೇಲೆಲ್ಲ ರೇಪ್ ಗೇಪ್ ಎಲ್ಲ ಮಾಡಿರ್ತೀನಿ ನೀನು ಸೊ ಅದಕ್ಕೆ ಅವಳು ಒತ್ತಾಯ ಮಾಡಿದ್ದಾಳೆ ಏನು ತಪ್ಪೇನು ಸೊ ಈ ಕೊಲೆ ಮಾಡುವಂಥ ಮಾನಸಿಕತೆ ಇದೆಯಲ್ಲ ಇದು ಬಹಳ ಡೇಂಜರಸ್ ಇದೆ ಇದನ್ನು ತಡೆಯುವಂಥ ಪ್ರಕ್ರಿಯೆ ಪೊಲೀಸ್ ಇಲಾಖೆಯವರು ಮಾಡಬೇಕು ಜೊತೆಗೆ ಕೋರ್ಟು ಭಾಳ ಸೀರಿಯಸ್ ತಗೊಂಡು ಇಂಥ ಕೇಸ್ಗಳಲ್ಲಿ ಕೂಡಲೇ ಶಿಕ್ಷೆ ಹಾಗೆ ಮಾಡಬೇಕು ಇಲ್ಲಾದರೆ ಮೇಲಿಂದ ಮೇಲೆ ಮೇಲಿನ ಮೇಲೆ ಮೇಲಿನ ಮೇಲೆ ಎಲ್ಲ ಆಗ್ತಾನೇ ಇದ್ದಾವೆ ದೆಹಲಿಯಲ್ಲಿ ಇವ ಇವತ್ತು ಒಂದು ಪ್ರ ಪ್ರಕಟ ಆಗಿದೆ ಅರೇಪ್ ಆಗಿದೆ ಒಂದು ನಟಿಯ ಹಿನ್ನೆಲೆಯಲ್ಲಿ ಮೊನ್ನೆ ಹಂಪಿಯಲ್ಲಿ ಆಯಿತು ಇಸ್ರೇಲ್ ಮಹಿಳೆ ಮೇಲೆ ಆಗಿದೆ ನಿಹಾ ಪ್ರಕರಣದ ಸಮಯದಲ್ಲಿ ಹುಬ್ಬಳ್ಳಿಯ ನೇಹಾ ಪ್ರಕರಣದ ಸಮಯದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ನಾವು ಮೂರೇ ತಿಂಗಳ ಬಗೆಹರಿಸ್ತೀವಿ ಶಿಕ್ಷೆ ಕೊಡ್ತೀವಿ ಅಂತ ಹೇಳಿದಂಥವ್ರು ಇವತ್ತು ಹತ್ತು ತಿಂಗಳಾಯ್ತಲ್ಲ ಇನ್ನೂವರೆಗೆ ಏನೂ ಆಗಿಲ್ಲ ಸೊ ಭಯನೇ ಇಲ್ಲ ಭಯ ಇಲ್ಲದ ಪರಿಣಾಮದಿಂದ ಈ ರೀತಿಯ ಘಟನೆಗಳು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಆಗ್ತಾಯಿದೆ ಸೊ ಶ್ರೀರಾಮ್ ಸೇನೆ ಸಂಘಟನೆಯನ್ನು ನಾವು ಬಹಳ ಗಂಭೀರವಾಗಿ ತಗೊಂಡಿದ್ದೀವಿ ಅದಕ್ಕೆ ಹೆಲ್ಪ್ ಲೈನ್ ಡಿಕ್ಲೇರ್ ಮಾಡಿದೀವಿ ಅದಕ್ಕೆ ಲವ್ ಜಿಹಾದ್ ಪುಸ್ತಕವನ್ನು ಒಂದು ಲಕ್ಷ ಮುದ್ರಣ ಮಾಡಿ ವಿತರಣೆ ಮಾಡ್ತಾ ಪ್ರಕಾಶನ ಮಾಡ್ತಾ ಇದ್ದೀವಿ ಸೊ ಈ ಹಿನ್ನೆಲೆಯಲ್ಲಿ ಡಿಪಾರ್ಟ್ಮೆಂಟ್ ಈಗಾಗಲೇ ಈ ವಿಷಯದಲ್ಲಿ ಡಿಪಾರ್ಟ್ಮೆಂಟ್ ಬಹಳ ಕ್ವಿಕ್ ಆಗಿ ಕ್ರಮ ತಗೊಂಡಿದ್ದಾರೆ ನಯಾಜನ್ನು ಬಂಧನ ಮಾಡಿದ್ದಾರೆ ಮುಂದಿನ ಇಬ್ಬರನ್ನು ಕೂಡ ಬಂಧನಕ್ಕೋಸ್ಕರ ಅವರಿಗಾಗಲೇ ಶೋಧನೆ ಮಾಡ್ತಾ ಇದ್ದಾರೆ ಸೊ ಈ ಹಿನ್ನೆಲೆಯಲ್ಲಿ ನಾನು ಹಾವೇರಿಯ ಪೊಲೀಸ್ ಇಲಾಖೆಗೆ ನಾನು ಅಭಿನಂದನೆ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ ಆದರೆ ಇನ್ನೂ ಚುರುಕಾಗ ಇನ್ನೂ ಬಹಳ ಗಂಭೀರವಾಗಿ ಆಗಬೇಕು ಅಂತ ಹೇಳ್ತಾ ಇದ್ದೀನಿ ಮತ್ತು ಆ ಕುಟುಂಬ ಮೂರೇ ಹೆಣ್ಮಕ್ಳು ಇರುವಂಥದ್ದು ಒಬ್ಬ ಹೆಣ್ಮಗಳು ನರಸಿಂಗ್ ಕೆಲಸ ಮಾಡ್ತಾ ಇರುವಂಥ ಹೆಣ್ಮಗಳು ಇವತ್ತು ಕೊಲೆ ಆಗಿದೆ ಆ ಮನೆ ಗಂಡ ಇಲ್ಲ ತಂದೆ ಇಲ್ಲ ಆ ಹುಡುಗಿಗೆ ತಂದೆ ಇಲ್ಲ ಸೊ ಅನಾಥವಾದಂಥ ಈ ಮನೆಗಳಿಗೆ ಈ ರೀತಿಯ ಕೊಲೆ ಹಿನ್ನೆಲೆಯಲ್ಲಿ ನಾನು ಹೇಳೋದು ಅವರು ಅವರ ಸಮಾಜದವರು ಮುಸ್ಲಿಮ ಸಮಾಜದವರು ನೀವು ಹತ್ತು ಲಕ್ಷ ರೂಪಾಯಿ ಆ ಮನೆಗೆ ತಲುಪಿಸಬೇಕು ಅನ್ನುವಂಥದ್ದು ಒಂದು ನಾನು ಹೇಳೋದು ಎರಡನೇದು ಸರ್ಕಾರ ಕೂಡ ಇಪ್ಪತ್ತೈದು ಲಕ್ಷ ರೂಪಾಯಿ ಆ ಮನೆಗೆ ಕೊಡುವಂಥ ಪ್ರಕ್ರಿಯೆ ಆಗಬೇಕು ಆ ಮನೆಯಲ್ಲಿ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ ಒಬ್ಬಳಿಗೆ ನೌಕರಿಯನ್ನು ಕೊಡಬೇಕು ಅಂತ ಅನ್ನುವಂಥದ್ದು ಆಗ್ರಹವನ್ನು ಮಾಡ್ತಾ ಇದ್ದೀನಿ ಮುಸ್ಲಿಂ ಅಂದ ತಕ್ಷಣವೇ ಕಾಂಗ್ರೆಸ್ ಸರ್ಕಾರ ಆಗುತ್ತೆ ಬಚಾವ್ ಮಾಡುತ್ತೆ ಅದನ್ನೇನಾದರೂ ಮಾಡಿದ್ರೆ ನಾವು ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಇನ್ನು ಇನ್ನೊಂದು ನಾನು ಹೇಳೋದು ನಯಾಜನ ಕೊಲೆ ಕೇಸ್ನಲ್ಲಿ ಯಾರೂ ವಕಾಲತ್ತು ವಹಿಸಬಾರದು ಜಾಮೀನು ಕೊಡುವಂಥ ಪ್ರಕ್ರಿಯೆ ಇಬ್ಬರು ಇಬ್ರು ಹಿಂದೂ ಹುಡುಗರು ಸಹಿತ ನಾನು ಹೇಳ್ತಾ ಇರೋದು ಯಾರೂ ಕೂಡ ಅದಕ್ಕೆ ವಕಾಲತ್ತುಗಳನ್ನು ಹಾಕುವಂತ ಜಾಮೀನು ಕೊಡಿಸುವಂತ ಪ್ರಯತ್ನವನ್ನು ಮಾಡಬಾರದು ಅಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರ ಮೂಲಕ ಇಲ್ಲಿಯ ಬಾರ ಸೂಚನಾ ವಕೀಲರ ಸಂಘದ ಅಧ್ಯಕ್ಷರ ಅವ್ರಿಗೊಂದು ಮನವಿ ಕೊಡುವಂಥದ್ದನ್ನು ನಾವು ನಿರ್ಧಾರವನ್ನು ಮಾಡಿ